Hukkeri ತಾಲೂಕಿನ ಬಡಕುಂದ್ರಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಬಡಕುಂದ್ರಿ ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಂಬತ್ತೊಂದನೇ ಸರ್ವಸಾಧಾರಣ ಸಭೆಯನ್ನು ಆಯೋಜಿಸಲಾಗಿದೆ. ಹಿಂದಿನ ವರ್ಷದ ಲಾಭ ನಷ್ಟದ ಬಗ್ಗೆ ವಿವರಣೆ ನೀಡಲಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಡವು ಪತ್ರಿಕೆ ಓದಿ ಹೇಳಿದ ಪಿಕೆಪಿಎಸ್ ಕಾರ್ಯದರ್ಶಿ, ಸಭೆಗೆ ಅಧ್ಯಕ್ಷತೆ ವಹಿಸಿದ ಸಿದ್ದು ಮಾನಗಾವಿ, ಉಪಾಧ್ಯಕ್ಷರಾದ ಮಹಾದೇವಿ ಕಮತಿ ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಈ ವರ್ಷದ ಹತ್ತನೇ ತರಗತಿಯಲ್ಲಿ ಹೆಚ್ಚಿನ ಅಂಕ ಪಡೆದ ಮೂರು ವಿದ್ಯಾರ್ಥಿಗಳಿಗೆ ಸತ್ಕಾರ ಸಮಾರಂಭ ವಿತರಿಸಲಾಯಿತು ಹಾಗೂ ನಿವೃತ್ತಿ ಹೊಂದಿದ ಶಿಕ್ಷಕರಿಗೆ ಸತ್ಕಾರ, ವಿವಿಧ ಇಲಾಖೆಯಲ್ಲಿ ನಿವೃತ್ತಿ ಹೊಂದಿದವರಿಗೆ ಸತ್ಕಾರ. ಸಭೆಯಲ್ಲಿ ಹಲವಾರು ವಿಷಯಗಳನ್ನು ಚರ್ಚಿಸಿ ನಂತರ ಅದಕ್ಕೆ ಉತ್ತರ ನೀಡಿದ ಅಧ್ಯಕ್ಷರು
ಅದೇನ ಇವು
ಈ ವರ್ಷದ ಸರ್ವಸಾಧಾರಣ ಸಭೆ ಮುಕ್ತಾಯವಾಯಿತು. ಈ ಸಭೆಗೆ ಉಪಸ್ಥಿತರಿದ್ದ ಬಡಕುಂದ್ರಿ ಗ್ರಾಮಸ್ಥರು ಹಾಗೂ ಗುರು ಹಿರಿಯರು ಉಪಸ್ಥಿತರಿದ್ದರು. Bureau report Gangadhara S Shiragavi, G S five T V Kannada news, Hukkeri.
ಅಧ್ಯಕ್ಷರಿಗೆ ಧನ್ಯವಾದಗಳು. ನಮ್ಮ ನಿರ್ದೇಶಕರಾದ.
ನಮ್ಮ ತೇಲಿ ದುಡ್ಡು ಇಟ್ಕೊಂಡ್ವಿ ಅಂದ್ರೆ ದುಡ್ಡು ದುಡಿಸ್ಲಿಲ್ಲ ಅಂದ್ರೆ ಲಾಭ ಆದ್ರನ ಇಲ್ಲಿ ಸದಸ್ಯರಿಗೆ ಕೊಡ್ಲಿಕ್ಕೆ ಸಾಧ್ಯದ. ನಾವು ರೊಕ್ಕನ ದುಡಿಸ್ಲಿಲ್ಲ ಅಂದ್ರೆ ಹೇಗೆ ಸಾಧ್ಯದ? ಕೇವಲ ಎಸ್ ಬಿ ಒಳಗೆ ಇಟ್ಕೊಂಡು ಕೂತೀವಪ್ಪ ಅಂದ್ರೆ ರೊಕ್ಕ ದುಡಿಸ್ಬೇಕಾಗ್ತೈತಿ. ಮತ್ತು ನಮ್ಮಲ್ಲಿ ಪಿ ಡಿ ಪಿ ಸಾಲ ಏನಾಯ್ತು, ಕೆಲವೊಂದು ಮಂದಿ ಅರ್ಜಿ ಕೊಡಾಕದಾರು. ನಮ್ಮ ಚೌಲ್ಗೇರ್ ಚಂದ್ರು ಬಂದ ಹೇಳಿದ, ಅವನೊಂದು ಐವತ್ತು ಸಾವಿರ ರೂಪಾಯಿ ಸಾಲ ಬೇಕಾಗಿತ್ತು ಅಂತ ಹೇಳಿದ. ಅದಕ್ಕೆ ಇನ್ನೂ ಯಾರಿಗೂ ಬೇಕಾದ್ರೂ ಕೂಡ ಸಾಲವನ್ನು ಕೊಡ್ರಿ. ಆ ರೊಕ್ಕ ಏನಾಗ್ತೈತಪ್ಪ ಅಂದ್ರೆ ನಮ್ಮಲ್ಲಿ ಇಟ್ಕೊಂಡು ಕೂತೀವಿ ಅಂದ್ರೆ ಆ ರೊಕ್ಕ ದುಡಿಸ್ಲಿಲ್ಲ ಅಂದ್ರೆ ನಾವ್ ನೀವು ಎಫ್ ಡಿ ಇಟ್ಟಾಗ ಏನ್ ಕೊಡವ್ರ? ಮತ್ತೆ ಇಲ್ಲೇ ನಾವು ರೊಕ್ಕ ಇಟ್ಕೊಂಡಿವು, ನಾವಂತವ್ರಿಗೆ ಇಟ್ಕೊಂಡವ್ರಿಗೆ ಬಡ್ಡಿ ಕೊಡ್ಬೇಕಾ? ಆ ರೊಕ್ಕ ದುಡಿಸಲಿಲ್ಲ ಅಂದ್ರೆ ಸಂಸ್ಥೆಗೆ ನುಕ್ಸಾನ್ ಆಗ್ತೈತಿ. ಅದಕ್ಕ ನಾನು ಹೆಚ್ಚಿಗೆ ಹೇಳ್ದ ಆಡಳಿತ ಮಂಡಳಿಯವರು ಮುಂದೆ ಏನ ದಿವಸಗಳದ ಏನಾದ್ರೂ ಒಂದ್ ಸ್ವಲ್ಪ ನಾವು ಮಾತಾಡೋದ್ನಾಗೂ ಏನ್ರಿ ಮಿಸ್ಟೇಕ್ ಆಗಿದ್ರು ಸಹಿತ ಈ ವೇದಿಕೆ ಮುಖಾಂತರ ಕ್ಷಮೆಯನ್ನು ಕೇಳ್ತಾ.
ಪತ್ತಿನ ಸಹಕಾರಿ ಸಂಘ ಎಂಬತ್ತನೆಯ ಎಂಬತ್ತೊಂದನೆಯ ವಾರ್ಷಿಕ ಸರ್ವಸಾಧಾರಣ ಸಭೆಯ ಆಗಮಿಸಿದ ಎಲ್ಲ ಬಡಕುಂದ್ರಿ ಗ್ರಾಮಸ್ಥರಿಗೂ ಹಾಗೂ ಈ ವೇದಿಕೆಯ ಮೇಲೆ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಹಾಗೂ ಸದಸ್ಯರಿಗೂ, ಗುರು ಹಿರಿಯರಿಗೂ ವಂದಿಸುತ್ತಾ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಬಡಕುಂದ್ರಿ ತಾಲೂಕು ಬಡಕುಂದ್ರಿ ಇದರ ವಾರ್ಷಿಕ ಸರ್ವ ಎಂಬತ್ತೊಂದನೇ ವಾರ್ಷಿಕ ಸರ್ವ ಸಾಧಾರಣ ಸಭೆಗೆ ಆಗಮಿಸಿದಂತ ಆಗಮಿಸಿದಂತ ಎಲ್ಲ ನಿರ್ದೇಶಕ ಮಂಡಳಿ ಸದಸ್ಯರೇ ಹಾಗೂ ಬಡಕುಂದ್ರಿ ಗ್ರಾಮದ ಹಿರಿಯರೇ, ಸನ್ಮಾನಿತ ಎಲ್ಲ ಪ್ರಶಸ್ತಿ ಪುರಸ್ಕಾರಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಹಾಗೂ ವಿಶೇಷವಾಗಿ ಸರ್ಕಾರಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿರ್ತಕ್ಕಂಥ ಎಲ್ಲ ಸನ್ಮಾನಿತ ಹಿರಿಯರೇ, ತಮಗೆ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಸಂಘವು ಎಂಟು ಏಳು ಹತ್ತೊಂಬತ್ತು ನೂರ ನಲವತ್ನಾಲ್ಕರಂದು ಸ್ಥಾಪನೆಗೊಂಡು ಯಶಸ್ವಿಯಾಗಿ ಎಂಬತ್ತೊಂದು ವರ್ಷಗಳ ಮುಗಿದು ಎಂಬತ್ತೆರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ತಮ್ಮ ಅದಕ್ಕೆ ತಮ್ಮ ಎಲ್ಲ ಸನ್ಮಾನಿತ ಎಲ್ಲ ಸದಸ್ಯರ ಬೆಂಬಲ ಇದಕ್ಕೆ ಕಾರಣ. ಈಗಾಗಲೇ ಒಂದು ಒಂದ ನಿಮಿಷ ಅಂದ್ರೆ ಹೇಳ್ಬೇಕು, ಇಲ್ಲಿ ಈಗಾಗಲೇ ನಮ್ಮ ಲಾಗೋಡ ಎಲ್ಲ ಮಾಡ್ತೇವೆ, ಎಲ್ಲ ಇದ ಮಾಡ್ತೇವೆ. ಈಗ ಅಂದ್ರೆ ಈಗ ವಿ ಎಸ್ ನಿಪ್ಪಾಣಿ ಅವ್ರ ಒಂದು ಮಾತು ಅದನ್ನ ಕ್ಲಾರಿಫೈ ಮಾಡ್ಬೇಕಾಯ್ತು. ಇಪ್ಪತ್ತೈದನೇ ಸಾಲಿನ ಸಂಘವು ಲಾಭ ವಿಂಗಡಣೆ ಹದಿಮೂರು ಲಕ್ಷ ಹದಿಮೂರು ಸಾವಿರದ ಒಂಬತ್ನೂರ ಅರವತ್ತೆರಡು ಕಾಯ್ದೆ, ಅದು ಅದ್ರ ಪೈಕಿ ಕಾಯ್ದೆ ನಿಧಿ ಇಪ್ಪತ್ತೈದು ಪರ್ಸೆಂಟ್ ಮೂರು ಲಕ್ಷ ಇಪ್ಪತ್ತೆಂಟು ಸಾವಿರದ ನಾಲ್ಕುನೂರ ತೊಂಬತ್ತೊಂದು, ಸಹಕಾರಿ ಶಿಕ್ಷಣ ನಿಧಿ ಎರಡು ಪರ್ಸೆಂಟ್ ಇಪ್ಪತ್ತಾರು ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತು. ಇದನ್ನು ಅಂದ್ರೆ ಟೋಟಲ್ ಮುನ್ನೂರ ಐವತ್ತು ಮೂರು ಲಕ್ಷ ಐವತ್ನಾಲ್ಕು ಸಾವಿರ ತೆಗೆದಿಟ್ಟು ಒಟ್ಟು ಉಳಿದ ಲಾಭದಲ್ಲಿ ಮುಳುಗುವ ಸಾಲದ ನಿಧಿ ಆರು ಪರ್ಸೆಂಟ್ ಐವತ್ತೇಳು ಸಾವಿರದ ಐವತ್ ಐವತ್ತೆರಡು, ಅನುತ್ಪಾದಕ ಆಸ್ತಿ ನಿಧಿ ಶೇಕಡ ಆರು ಪರ್ಸೆಂಟ್ ಐವತ್ತೇಳು ಸಾವಿರದ ಐನೂರ ಐವತ್ತೆರಡು, ನೌಕರ ಗ್ರಾಚ್ಯುಟಿ ನಿಧಿ ಹತ್ತು ಪರ್ಸೆಂಟ್ ತೊಂಬತ್ತೈದು ಸಾವಿರದ ಒಂಬತ್ನೂರ ಹತ್ತೊಂಬತ್ತು, ಕಟ್ಟಡ ನಿಧಿಗೆ ಹತ್ತು ಪರ್ಸೆಂಟ್ ತೊಂಬತ್ತೈದು ಸಾವಿರದ ಒಂಬತ್ನೂರ ಹತ್ತೊಂಬತ್ತು, ಸಿಬ್ಬಂದಿಯ ಬೋನಸ್ ಎರಡು ಅರವತ್ತೈದು ಸಾವಿರ ರೂಪಾಯಿ, ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದ್ದ ಶೇರ್ ಐವತ್ತೊಂಬತ್ತು ಲಕ್ಷ ಮೂವತ್ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದರ ಮೇಲೆ ಎಂಟು ಪರ್ಸೆಂಟ್ ಲಾಭಾಂಶನ ಡಿವಿಡೆಂಡ್ ರೈತರಿಗೆ ಈ ವರ್ಷ ನಾವು ಕಮಿಟಿಯವರು ಎಲ್ಲ ಕೂಡ ಡಿಸ್ಕಷನ್ ಮಾಡಿದಾಗ ಎಂಟು ಪರ್ಸೆಂಟ್ ಕೊಡುವಂಥದ್ದು ಅಂದ್ರೆ ಇದ ಮಾಡ್ಕೊಂಡಾರ. ಮೂರುವರೆ ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿ ತನಕ ಎಷ್ಟು ಆರ್ನೂರು ಮಂದಿ ಲೋನ್ ತಗೊಂಡ್ರೆ ಒಬ್ಬ ಮನುಷ್ಯ ಎರಡ್ ಸಾವಿರ ರೂಪಾಯಿದ ಖರೀದಿ ಮಾಡುವಂತ ಇಲ್ಲಿ ನಮ್ಮಲ್ಲೇ ಸಂಘಕ್ಕೆ ಬರಂಗಿಲ್ಲ. ಎಷ್ಟು ಕನ್ವಿನ್ಸ್ ಮಾಡಿ ಹೇಳಿದ್ರು ಎಲ್ಲಾರ್ಗು ಎಲ್ಲ ಬೇರೆ ಕಡೆ ಹೋಗ್ತಾರೆ. ಇಲ್ಲಿ ಒಂದ್ ಐದಾರು ಅಂಗಡಿ ಪ್ರೈವೇಟ್ ಇದ್ರು ಅವ್ರ ಅಂಗಡಿ ಹೋಗ್ತಾರೆ. ಕರೆ ಸೊಸೈಟಿ ತಗೋರಪ್ಪ ಎರಡ್ ಸಾವಿರ ರೂಪಾಯಿ ಖರೀದಿ ಮಾಡಿದ್ರು ಏಳು ಹತ್ತು ಲಕ್ಷ ರೂಪಾಯಿ ಇದಾಗ್ತೈತಿ. ಒಬ್ಬರು ದೊಡ್ಡ ದೊಡ್ಡ ರೈತರು ಸದ್ಯಕ್ಕೆ ಇಲ್ಲಿ ಖರೀದಿ ಮಾಡಕ್ ಯಾರು ಬರೋದಿಲ್ಲ. ಎಷ್ಟು ವಿನಂತಿ ಮಾಡಿದ್ರು ಬಿಡ್ರಿ, ಡಿವಿಡೆಂಡದ ಡಿವಿಡೆಂಡ್ ಕೊಡ್ತಾವ ಅದ್ರಾಗ್ರೆ ಅಷ್ಟ ಅರ್ಧ ಅಮೌಂಟ್ ಖರೀದಿ ಮಾಡೋದನ್ನು ಯಾರು ಒಬ್ರು ಮಾಡ್ಲಿಲ್ಲ. ಲಾಗೋಡೆಲ್ಲ ನಾಶ ಆಗೋದ ಎಷ್ಟು ಕನ್ವಿನ್ಸ್ ಮಾಡೋಣ ಅದನ್ನ ರೈತರು ತಿಳ್ಕೊಬೇಕು. ಅದನ್ನ ಮಾತಾ ಅವರೆಲ್ಲ ಮತ್ತೊಂದು ಮೀಟಿಂಗ್ ಹೇಳ್ರು ಇದ್ರ ಜೊತೆ ನಮ್ಗ ಯಾರು ಎಲ್ಲ ಹೊಸದ ಮಾಡಕ ಬರೇ ನಾವು ನಾವು ಪಡ್ಕೊಂಡ್ರೆ ಅನುಕೂಲ ಆಗಿ ಹೋಗೋದ್ರ ಬರೇ ಫೋನ್ ಮ್ಯಾಗ ಹೇಳ್ರು ಅವ್ರು ಹೊಸದ ಮಾಡಿ ನಮ್ಗೆಲ್ಲ ಅನುಕೂಲ ಮಾಡಿ ಕೊಟ್ಟಿದ್ದಾರೆ. ಅವ್ರದ್ದು ಎಂದೂ ನಾವು ಮರೆಯಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಇದರ ಜೊತೆಗೆ ನಮ್ಮ ಗ್ರಾಮದ ಹಿರಿಯರನ್ನು ಸಹ ನಮಗೆ ಸರಿಯಾದ ಮಾರ್ಗದರ್ಶನ ಎಲ್ಲ ಹಿರಿಯರ ಮಾಜಿ ಅಧ್ಯಕ್ಷರು ಎಲ್ಲ ಅವರು ತಮ್ಮ ಸಲಹೆ ಸೂಚನೆ ಎಲ್ಲ ಅವರು ಕೊಡ್ತಾರೆ. ಹಿರಿಯರ ಆದಂತ ಎಲ್ಲರೂ ನಮ್ಮ ಮಾರ್ಗದರ್ಶನ ಮಾಡ್ಕೊಂಡು ಬಂದರು. ಅವ್ರದ್ದು ನಾವು ಕೇಳ್ಕೊಂಡ ಎಲ್ಲ ಕಮಿಟಿಯವರು ಹನ್ನೆರಡು ಮಂದಿ ಕೂಡಿ ಮತ್ತು ಅವರಿಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತೇವೆ.